ಕನಕ ಕುಂಡಲಂಗಳು. ಬ್ರಾಹ್ಮಣನೇ ಇವರು, ಸಾಧ್ಯ ಇಲ್ಲ. ಕಂಡವರ ಕಣ್ಣಿಗೆಲ್ಲ ಕಾಣಿಸುವ ಕುಂಡಲಗಳೆಲ್ಲ ಕರ್ಣನ ಕಿವಿಯಲ್ಲಿರುವುದು. ಹುಟ್ಟಿದ ಮೇಲೆ ಕರ್ಣವೇದನದ ದಿವಸ ಕಿವಿ ಚುಚ್ಚಿ ಹಾಕಿದ ಆಭರಣ ಅಲ್ಲ ಅದು. ಹುಟ್ಟಿನಿಂದಲೇ ಬಂದಂತಹ ಕರ್ಣ ಕುಂಡಲಗಳು.
ಹ್ಮ್ ಹ್ಮ್
ತಾಯ ಗರ್ಭದಿಂದ ಹೊರಗೆ ಬರುವ ಕಾಲಕ್ಕೆ ಇತ್ತಂತೆ ನನ್ನ ಕಿವಿಯಲ್ಲಿ ಕುಂಡಲಗಳು. ಅಮೃತದಿಂದಲೇ ಸಿದ್ಧವಾದಂತಹ ಕುಂಡಲಗಳು, ಅದೃಶ್ಯವಾದಂತಹ ಕುಂಡಲಗಳು.
ಹ್ಮ್ ಹ್ಮ್
ಪ್ರಪಂಚದಲ್ಲಿ ಎಲ್ಲರ ಕಣ್ಣಿಗೆ ಗೋಚರಿಸುವುದಿಲ್ಲ ನನ್ನ ಕಿವಿಯಲ್ಲಿದ್ದ ಕುಂಡಲಗಳು. ಮಾತೆ ಬಲ್ಲಳು ಬಾರಳೀತೆರ, ತಾತ ನರಿವನು ಕೇಳನಿದ.
ಹ್ಮ್
ಜನ್ಮ ಕೊಟ್ಟ ಅಪ್ಪನಿಗೆ, ಹೆತ್ತ ತಾಯಿಗೆ, ಹೊಂದಿದ ನನಗೆ, ಈ ಮೂವರಿಗೆ ಬಿಟ್ಟರೆ ಮತ್ತೆ ಪ್ರಪಂಚದ ಓ ಹೌದಲ್ಲ, ಎಲ್ಲವನ್ನೂ ತಿಳಿಯಬಲ್ಲ ಸಾಮರ್ಥ್ಯವುಳ್ಳ ಒಬ್ಬನಿದ್ದಾನೆ, ಅವನನ್ನು ಮರೆತೇ ಬಿಟ್ಟಿದ್ದೆ, ಶ್ರೀನಾಥ. ಒಟ್ಟು ಕರಗಿಸಿದರೆ ಇಷ್ಟು ಬಂಗಾರ ಸಿಕ್ಕಿತು ಈ ಕುಂಡಲದಲ್ಲಿ. ಕೇಳಲಿಕ್ಕೆ ಬಂದವ ಶ್ರೀನಾಥ, ಸಂಪತ್ತಿಗೆ ಅಧಿಷ್ಠಾತೃವಾದ ಲಕ್ಷ್ಮೀದೇವಿಗೆ ಗಂಡ. ಸಂಪತ್ತಿಗೆ ಅಧಿಪತಿ ಮಾತ್ರ ಅಲ್ಲ, ಸಂಪತ್ತಿಗೆ ಯಾವಳ ಅಧಿಪತಿ ಅವಳಿಗೆ ಅಧಿಪತಿ.
ಹ್ಮ್ ಹ್ಮ್
ಅಂತವ ಕೇಳಲಿಕ್ಕೆ ಬಂದದ್ದೆಂಥದ್ದು, ನನ್ನ ಕಿವಿಯಲ್ಲಿ ಒಟ್ಟು ಕರಗಿಸಿದ್ರೆ ಇಷ್ಟು ಸಿಗುವ ಬಂಗಾರದ ಕುಂಡಲ ಬೇಕು ಅಂತ ಕೇಳಲಿಕ್ಕೆ ಬಂದಿದ್ದ. ಈಗ ಅರ್ಥ ಆಯಿತು, ಅವನಿಗೆ ಬೇಕಾಗಿ ಕೇಳಿದ್ದಲ್ಲ ಅವ, ನಾನು ಬೇಕನ್ನುವುದಕ್ಕಾಗಿ ಕೇಳಿದಂತಹ ಕುಂಡಲಗಳು. ಹುಟ್ಟಿನಿಂದ ಪಡ್ಕೊಂಡು ಬಂದದ್ದನ್ನು ಕಳೆಯದೆ ಹೋಗಬೇಕಾದಲ್ಲಿಗೆ ಹೋಗಲಿಕ್ಕೆ ಆಗೋದಿಲ್ಲ, ಅದು ಹಿಡಿದು ಕೆಳಗೆ ಎಳೆಯುತ್ತದೆ. ಇದು ಹುಟ್ಟಿನಿಂದ ಬಂದದ್ದು, ಇದನ್ನು ಕಳ್ಕೊಳ್ಳದೇ ಇದ್ರೆ ಅವನು ಹೋಗಬೇಕಾದಲ್ಲಿಗೆ ಹೋಗುವುದಕ್ಕಾಗುವುದಿಲ್ಲ ಅನ್ನುವುದಕ್ಕಾಗಿ ಇವ ಇಲ್ಲಿಗೆ ಬಂದಿದ್ದಾನೆ ಅಂತ ಕಳಿಸಿಕೊಡ್ಲಿಕ್ಕೆ ಇವ ಬಂದದ್ದು ಅಂತಾದರೆ ಮತ್ತೆ ಉಳಿಸಿಕೊಳ್ಳುವ ಜಿಪುಣತನ ನಮಗೆಂತದ್ದಕ್ಕೆ? ಕಿವಿಯಿಂದ ಕತ್ತರಿಸಿ, ಸ್ವಾಮಿ ಇದು ನಿಮ್ಮ ಪ್ರಾಪ್ತಿ ತಗೊಳ್ಳಿ,
ಆ ಆ ಹಾಗೆ ಕೊಡುವುದಾ?
ಹಾಗೆ ಕೊಡುದು. ಮತ್ತೆ
ಒಂದು ಕ್ರಮ ಅಂತ ಇಲ್ವಾ?
ಅಲ್ಲ, ಕ್ರಮ ಎಂಥದ್ದು?
ಆ ಈಗ ನಾನು ಕೇಳಿದ್ದು ವ್ಯವಹಾರವ, ದಾನ ಕೊಡು ಅಂತ ಹೇಳಿದ್ದು, ಒಂದು ದಾನ ಕೊಡುವ ಕ್ರಮ ನಾನು ಹೇಳಬೇಕಾ?
ಮತ್ತೆ ನೀವು ಕೇಳಿದಿರಿ, ನಾನು ಈಗ ದಾನ ನಾನು ಏನು ಇವತ್ತು ಹೊಸತು ಕೊಡುವುದಾ? ನೀವೇ ಹೇಳ್ತೀರಿ ದಾನಶೂರ ಕರ್ಣ ಅಂತ. ದಾನಶೂರ ಅಂದರೆ ಕ್ರಮ ಬಿಟ್ಟೇ ದಾನ ಮಾಡಿದ್ದು ಅಂತ ಅರ್ಥವ?
ಮತ್ತೆ ಹಾಗಂತ ದಾರೆ ಎರೆದು ಕೊಡಯ್ಯ.
ಅಯ್ಯೋ, ನಮಗದು ಗೊತ್ತುಂಟು, ದಾರೆ ಎರೆಯದೇ ಇದ್ರೆ ದಾನದ ಮೇಲಿದ್ದಂತಹ ಅಧಿಕಾರ ಈ ಸ್ವಾ ಸ್ವಾಮಿತ್ವ ಇವನಲ್ಲೇ ಉಳಿಯುತ್ತದೆ, ತಕೊಂಡವನಿಗೆ ಬರುವುದಿಲ್ಲ.
ಆ
ಅದಕ್ಕೆ ಸಾಲ ಅಂತ ಹೆಸರು. ನಾಲ್ಕು ದಿವಸ ಕಳೆದ ಮೇಲೆ ದಾರಿಯಲ್ಲಿ ಸಿಕ್ಕುವಾಗ ರಟ್ಟೆ ಹಿಡಿದು ಕೇಳಿದರೆ ಇವ ಕೊಡಬೇಕು, ಮೊನ್ನೆ ತಗೊಂಡದ್ದನ್ನು ಕೊಡು ಅಂತ ಕೇಳಿದರೆ. ಧಾರೆ ಎರೆದ್ರೆ ಅದರ ಸಂಬಂಧ ಕಡಿದು ಹೋಗ್ತದೆ. ವಿಷಯ ಹೌದು, ಆದರೆ ಆಪದ್ಧರ್ಮ ಅಂತ ಇಲ್ವ, ಅನಿವಾರ್ಯತೆ ಅಂತ ಇಲ್ವ?
ಹ್ಮ್ ಆ ಆ ನೀರಿಲ್ವಾ?
ಈಗ ಇಲ್ಲಿ ಇಲ್ಲ, ನೀರೇ ಇಲ್ಲ. ನೀರಿಲ್ಲ ಇರುವಲ್ಲಿ ಧಾರೆ ಹೊಯ್ಯುವುದು ಇಲ್ಲಿಂದ.
ನೀರಿಲ್ಲ ಅಂತ ಯಾರು ಹೇಳಿದ್ದು? ಅಲ್ಲ, ನನಗೆ ಕಾಣ್ತಾ ಇದೆ ಅಂತ.
ಹಾಂ,
ಆ ಈಗ ನೀರು ಇದೆಯೋ ಇಲ್ವೋ? ನಿನ್ನ ಹೃದಯದಲ್ಲೇ ಅಮೃತ ಕಲಶ ಇದೆ ಅಲ್ವಾ?
ಆ ನಮ್ಮ ಅನುಮಾನ ಪರಿಹಾರ ಆಯಿತು.
ಹ್ಮ್ ಹ್ಮ್
ಸ್ವಲ್ಪ ಇತ್ತು ಅನುಮಾನ, ಬಂದವ ಹೌದು ಗೊತ್ತಿತ್ತು ಜನ ಅವನೇ ಇವ ಅಂತ.
ಹ್ಮ್ ಹ್ಮ್
ಆದರೆ ಈಗ ನಿರ್ಣಯ ಮಾಡಿಬಿಟ್ಟ, ಇವ ಎಲ್ಲೆಲ್ಲಿ ನೀರುಂಟು ಅಂತ ಹುಡುಕುವ ಜನವೇ. ಮೊನ್ನೆ ಮೊನ್ನೆ ಅರ್ಜುನನ ಕುದುರೆಗಳಿಗೂ ನೀರು ತೋರಿಸಿದೆ ನಾನು ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ. ನೆಲಕ್ಕೆ ಬಾಣ ಹೂಡು, ನೀರು ಸಂಗ್ರಹ ಮಾಡು ಅಂತ. ಇವ ಭೂಮಿಯ ಒಳಗಿದ್ದ ನೀರು ಹೇಳುವ ಜನ ಇವ. ಹಾ, ಈಗ ನನ್ನ ಹೃದಯದಲ್ಲಿ ಅಮೃತ ಕಲಶ ಇದೆ. ಆಗಲಿ ಸ್ವಾಮಿ,
ಹ್ಮ್
ಸಾರ್ಥಕ್ಯ ಆಯಿತು ಬದುಕು.
ಹ್ಮ್ ಹ್ಮ್
ಯಾಕೆ? ಕಂಡವರು ಬಂದವರು ಹೋದವರು ಎಲ್ಲ ಬೆರಳೆತ್ತಿ ತೋರಿಸಿ ಹೇಳಿದ್ದು ಒಂದೇ, ಬಹಳ ನಂಜಿನ ಹೃದಯದವ ಕರ್ಣ, ಬಹಳ ನಂಜಿನ ಹೃದಯದವ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಒಳಗೇನು ಅನ್ನುವುದನ್ನು ಸೂಕ್ಷ್ಮವಾದದ್ದನ್ನಾದರೂ ಗ್ರಹಿಸಬಲ್ಲ ಸಾಮರ್ಥ್ಯವನ್ನುಳ್ಳ ವಿಚಕ್ಷಣ ಮತಿಯುಳ್ಳಂತಹ ನೀನು ಲೋಕಕ್ಕೆ ಒಂದು ಸಂದೇಶ ಕೊಟ್ಟಿ.
ಹ್ಮ್ ಹ್ಮ್
ಕಾಣುವುದಕ್ಕೆ ಸ್ವಲ್ಪ ಒರಟ ಇರಬಹುದು, ಸ್ವಲ್ಪ ರಭಸದಿಂದ ಮಾತಾಡಿರಬಹುದು, ಆದರೆ ಕರ್ಣನ ಅಂತರಂಗದಲ್ಲಿದ್ದದ್ದು ವಿಶಾಲ ಅಮೃತವೇ ಅಂತ.
ಹ್ಮ್ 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 ಹ್ಮ್
ಆಗಲಿ, ಇದ್ದದ್ದೆಷ್ಟು ಅನ್ನುವುದು ಮುಖ್ಯ ಅಲ್ಲ, ಇದ್ದದ್ದು ಯಾವುದು ಅನ್ನುವುದು ಮುಖ್ಯ ಅಲ್ವಾ?
ಹ್ಮ್
ಕಲಶದಲ್ಲಿ ತುಂಬ ನೀ ತುಂಬಿಸಿದ ನೀರು ಅಶುದ್ಧವಾದರೆ ಎಷ್ಟು ದೊಡ್ಡ ಕಲಶ ಆದರೆ ಪ್ರಯೋಜನ ಏನು?
ಹ್ಮ್ ಹ್ಮ್
ಶುದ್ಧವಾದ ವಾರಿಯೇ ಹೌದಾದರೆ ತುಂಬಿದ ಪಾತ್ರೆ ಸಣ್ಣದಾದರೆ ಏನು?
ಹ್ಮ್ ಹ್ಮ್
ಇಷ್ಟರ ತನಕ ಶುದ್ಧ ಗೆಡ್ಲಿಲ್ಲಲ್ಲ.
ಹ್ಮ್
ಬ್ರಾಹ್ಮಣರು ಒಪ್ಪಬಹುದಾದ ಅಮೃತತ್ವ ಉಂಟಲ್ಲ ಕರ್ಣನ ಅಂತರಂಗದಲ್ಲಿ, ಪ್ರಪಂಚಕ್ಕೆ ಗೊತ್ತಾಗಲಿ.
ಆ ಆ
ಆಯುಧದ ಮೊನೆಯಿಂದ ಎದೆಯನ್ನು ಸೀಳಿ ಸುಧಾಭಾಂಡವನ್ನು ಹೊರಗೆ ತೆಗೆದು ಕೃಷ್ಣಾರ್ಪಣ ಬುದ್ಧಿಯಿಂದ ದಾರಿ ಹೊಯ್ದಿದ್ದೇನೆ.
ಹ್ಮ್ ಹ್ಮ್ ಕರ್ಣ, ದಾನವನ್ನು ಸ್ವೀಕರಿಸಿದ್ದೇನೆ.
ಹ್ಮ್ ಆ
ನಾನು ಯಾರೆಂಬುದನ್ನು ಅರ್ಜುನನ ರಥದಲ್ಲೇ ನೋಡು.
ಆಗಲೇ ಗಮನಿಸಿದ್ದೇನೆ ಮಾತ್ರ ಅಲ್ಲ.
ಅರ್ಜುನ.
ಮುರಾಕರನಾಗ ಕಿರೀಟಿಯಗರದಿ ಕೆಳದೊಡು ದಿವ್ಯ ಮಹಾತ್ಮನೆಲವು ಹರನಾದ್ರದಿ ಬಳಿ ಬಳಿಗಂ ಗಿರಿಜಯವು ಕೊಟ್ಟಂಜನ ಬಾಣವ ತೆಗೆದೆವು.